ಸೌಕಾರ, ಮೊನ್ನೆ ಮಹೇಂದ್ರ ತಾರ್ ತೊಗೊಂಡ್ರಲ್ರಿ, ಎಷ್ಟು ರೊಕ್ಕ ಕೊಟ್ರಿ ಅದಕ್ಕೆ?
ಹಾಂ ಹೇಳಿ. ಹಾಂ, ಏ ಅದಕ್ಕೇನು ಭಾಳ ಕೊಟ್ಟಿಲ್ಲ, ಒಂದು ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದೆ.
ಹದಿನೈದು ಲಕ್ಷ ಏನ್ರಿ?
ಹಾಂ, ಹದಿನೈದು ಲಕ್ಷ ರೂಪಾಯಿ ಕೊಟ್ಟಿದ್ದು ನೋಡಿ ಅದಕ್ಕೆ.
ಜಗ್ ಶ್ರೀಮಂತ ಬಿಡ್ರಿ ಹಂಗಾರೆ. ಸೌಕಾರ, ಗಾಡಿ ಸೈಡ್ ಹಾಕ್ರಿ ಇಲ್ಲಿ. ಸೌಕಾರ, ತೆಳಗಿಳಿರಿ,
ಅಲ್ಲಿ ಎದಕ್ಕೆ?
ತೆಳಗಿಳಿರಿ, ಇಳೀರಿ ತೆಳಗ. ಸೌಕಾರ, ನಂಗೊಂದು ಎರಡು ಲಕ್ಷ ಇದ್ರ ಕೊಡ್ರಿ ಸೌಕಾರ.
ಹಾಂ, ಏ ಎರಡು ಲಕ್ಷ ರೂಪಾಯಿ ಅಲ್ಲ, ಮತ್ತೆ ಯಾವಾಗಾರ ಕೊಡ್ತಾನೆ.
ಹಾಂ
ಈಗ ಒಂದು ಸ್ವಲ್ಪ ಟೈಮ್ ಆಗೈತೆ ನನಗೆ.
ಹಾಂ ಅಲ್ರಿ ಸೌಕಾರ, ನಾವೆಲ್ಲಿ ಹೊಂಟೇವ್ರಿ ಈಗ?
ಈಗ ಮಸ್ತ್ ಫಸ್ಟ್ ಗಾಡಿ ಐತೆ. ಏನಿಲ್ಲಪ್ಪ, ನನ್ನ ತಂಗಿಗೆ ಒಂದು ಗಂಡು ಹುಡುಕಾಕತ್ತಾನೆ.
ಹ್ಞೂ ರೀ,
ಹೆಂಗಿರ್ಬೇಕಪ್ಪ ಅಂತಂದ್ರೆ ಈ ಕಲಿಯುಗದಾಗ ಒಂದು ಯಾವುದೋ ಒಂದು ಚಟ ಮಾಡಿರ್ಬಾರ್ದು, ಯಾರಿಗೂ ಒಂದು ಅನ್ಯಾಯ ಮಾಡಿರ್ಬಾರ್ದು, ಯಾರಿಗೂ ಒಂದು ಮೋಸ ಮಾಡಿರ್ಬಾರ್ದು, ಪರಸ್ತ್ರೀಯರನ್ನ ಯಾವಾಗಲೂ ಕಣ್ಣೆತ್ತಿ ನೋಡಿರ್ಬಾರ್ದು.
ಹೌದನ್ರಿ
ಅಂಥ ಹುಡುಗ ಬೇಕ. ಮತ್ತು ಅದ್ರಾಗ ಇನ್ನೊಂದು ಏನಪ್ಪ ಅಂತಂದ್ರೆ ಯಾರ್ದು ಒಂದು ರೂಪಾಯಿಕ ಒಟ್ಟ ಆಸೆ ಪಟ್ಟಿರ್ಬಾರ್ದು. ಇಲ್ಲೇ ಏನಾರ ನಂದು ಒಂದು ರೂಪಾಯಿ ಬಿದ್ದತ್ಪ ಅಂತಂದ್ರೆ ಹೊಳ್ಳಿ ತೊಗೊಂಬಂದು ನನಗೆ ಕೊಟ್ಟಿರ್ಬೇಕವ. ಅಂಥ ಹುಡುಗಿ ಎಲ್ಲಾರು ಸಿಕ್ಕನಪ್ಪ ಅಂತಂದ್ರೆ ಅವ್ನ್ಗೆ ಹುಡುಕಿ ಅವಂಗ ನಂದು ಇಡೀ ಆಸ್ತಿ, ನನ್ನ ರೊಕ್ಕ, ನನ್ನ ಗಾಡಿ ಏನದ ನೋಡ ಅಷ್ಟು ಎಲ್ಲ ಅವನ ಹೆಸರಿನ ಹಚ್ಚಿ ಬಿಡ್ತಾನೆ.
ಸೌಕಾರ. ಅಂಥ ಹುಡುಗ ಕಲಿಯುಗದಾಗ ಎಲ್ಲಿ ಸಿಗ್ತಾನ್ರಿ ಸೌಕಾರ?
ಅಂತ ಹಳೆಯನ್ನ ಹುಡ್ಕಾಕಂತನ ಬಂದನ್ಲೇ. ಈಗ ಏನಿಲ್ಲ, ಒಂದು ಪರೀಕ್ಷೆ ಮಾಡೋದಪ್ಪ. ಏನಪ್ಪ ಅಂತಂದ್ರ ಒಂದ್ ಎರಡು ಲಕ್ಷ ರೂಪಾಯಿ ತಂದನಿ, ಇಲ್ಲೇ ಒಗಿದಪ್ಪ. ಅದ ರೊಕ್ಕನ ಹೊಳ್ಳಿ ತೊಗೊಂಬಂದ ನನಗೆ ಕೊಟ್ಟ ಅವ, ಅವಂಗ ನನ್ನ ನಮ್ಮ ತಂಗಿನ ಅವಂಗ ಕೊಟ್ಟು ಬಿಡ್ದ.
ಹ್ಞೂ,
ಅಕಸ್ಮಾತ್ ಅವೇನಾರು ಕೊಡ್ಲಿಲ್ಲಪ್ಪ, ತೊಗೊಂಡು ಹಂಗ ಇಟ್ಕೊಂಡು ಹೊಂಟ್ಬಿಟ್ಟ ಅಂತಂದ್ರ ಗೊತ್ತಾಗ್ತಿಲ್ಲ.
ಏ ಗೊತ್ತೈತ್ರಿ ಸೌಕಾರ.
ನಾವು ಕೋಟಿ ಕೋಟಿನ ಪುಟ್ಕೋತ್ ಸುತ್ತಕೊಂಡು ಓಡಾಡ್ದು ವಂಶ ನಮ್ದು ಒಂದೊಂದು ಟೈಮ್ನ್ಯಾಗ. ಬಾ ಹತ್ತು ಗಾಡಿ. ಲೇ ಇಲ್ಲಿ ಯಾರ ನಿಂತಾರ, ಅವನ್ನ ಒಂದಿಟ್ಟು ಪರೀಕ್ಷೆ ಮಾಡೋಣ ತಡಿ.
ಹ್ಞೂ ಹ್ಞೂ ಮಾಡೋಣ ಬರ್ರಿ.
ಸಾಕಾಗ್ಬಿಟ್ಟತು. ಹಾಂ,
ಕುಂದೋಕ್ ಹೋಗೋ ರೋಡ್ ಇದಾನ
ಯಪ್ಪ, ಎಷ್ಟು ಮಂದಿಗೆ ಹೇಳ್ರು ಮರಯ್ಯ, ಬರ್ತಾರ ಕುಂದ್ಕೊಳಕ್ ಹೋಗುದು ಇದನ್ನ ಇದನ್ನ ಅಂತಂದು ಹೇಳಿ ಕೊಲ್ಲಾಕತ್ತಾರ ನಮ್ಮನ್ನ. ಆ ಬೋರ್ಡ್ರ ಹಾಕೊಲ್ರ ಅವ್ರ.
ಅಲ್ಲೋ, ಹೊಕ್ಕತ್ತಿನ ಇಲ್ಲ ಕುಂದೋಕ.
ಹಾಂ, ನಂಗೊಂದು ಹತ್ತು ರೂಪಾಯಿ ಕೊಡು ಚುಟ್ಟಾಕಂದ್ರೆ ಹೇಳ್ತಾನ ನೋಡು.
ಏ
ಪರ್ಫೆಕ್ಟ್ ದಾರಿನ ಐತನ, ಬುಸು ಬುಸು ಬುಸುಗ್ ಹೋಗೋದ ಹೇಳ್ತಾನ ನಿನಗೆ.
ನನ್ನ ಕಡೆ ಈಗ ಚಿಲ್ಲರಿಲ್ಲ, ಕೊಡ್ತಾನೆ ನಿನ್ಗ.
ಹಾಂ ಹಾಂ,
ಕುಂದೋಕ್ ರೋಡ್ ಇದ ಹೊಕ್ಕತ್ನ ಇಲ್ಲ
ಚಿಲ್ಲರ್ ಇಲ್ಲ ನೋಟ್ ಕೊಡು, ಚಿಲ್ಲರೆ ಮಾಡ್ಸ್ಕೊಂಡ್ ಬರ್ತೀನಿ ನೋಡೋಗಿ.
ಈಗ ಬಿಡ, ಈಗ ಹೊಕ್ಕತ್ನ ಇಲ್ಲ, ಅದನ್ನ ಅಷ್ಟ ಹೇಳ.
ಆಯ್ತು ತೋರು ಮರ, ಹಿಂಗೆ ಹೋಗ, ಹಿಂಗೆ ಹೊಳ್ಳ, ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಅಲ್ಲೇ ಇರ್ತದೆ ನೋಡು ಕುಂದ್ಕೊಳ. ಮತ್ತು ಮರೇ ಗೋ ಮರೇ, ನೀನು ಹ್ಞೂ ಬರೀ ಕೇಳಾರ ಆದ್ರೆ ಒಂದು ರೂಪಾಯಿ ಕೊಡಾರಿಲ್ಲ.
ಎಷ್ಟು ಮಾತಾಡ್ತಿದ್ದಿ? ಅವ ರೊಕ್ಕ ಏನೋ ತೊಗೊಂಡು ಹೊಕ್ಕನ ಇಲ್ಲ, ಒಂದು ಸ್ವಲ್ಪ ಚಂದಾಗಿ ನೋಡ್ತಿರ್ಲಿ ಅವನ್ನ.
ಹ್ಞೂ ರೀ ಸೌಕಾರ.
ಅಕಸ್ಮಾತ್ ಏನಾರು ತೊಗೊಂಡು ಹೊಂಟ್ನಪ್ಪ ಅಂತಂದ್ರೆ ಹಿಂದು ಕ್ಯಾಚ್ ಮಾಡಿ ಗನ್ನಿಟ್ಟು ಹೆದರ್ಸಿ ಇವ್ನ ಕ್ಯಾನ್ಸಲ್ ಮಾಡಿಬಿಡು.
ಹ್ಞೂ, ಬರೀ ಉದ್ರಿ ನನ್ನ ಮಕ್ಳು ಬರ್ತಾರೆ, ಎತ್ತಾಗ ಬರ್ತಾರೋ ಎತ್ತಾಗಿಂದ ಎಲ್ಲೋ ಅವ್ರು. ಸರಿಪ್ಪ, ಹೋಗೋಣತ್ತ.
ಏನು ರೊಕ್ಕ ಇಲ್ಲೇ ಬಿಟ್ಟು ಏನೋ ಲೋಮ್ರೆ.
ಅವ್ ತೊಗೊಂಡಂದ್ರ ಕರೆಕ್ಟ್ ಹೇಳ ನನಗೆ.
ಅವನು ಹೊಳ್ಳಿ ಬಂದ್ರೆ ಕೇಳ್ತಾನ ನಿಮ್ಗ, ಹೋಗುನ್ ಪಾತ್ತಾಗ ನಾವು.
ಹೋಗೋಣಂತ.
ಸೌಕರ ತೊಗೊಂಡ್ ಹೊಂಟಾನ್ರಿ.
ಏ ಹಿಡ್ಕೊ ಹೋಗ್ಲಿ ಅವನ್ನ.
ಏ ಏ ಏ
ಏ ಏ ಏ ಕೈ ಬಿಡು.
ಏ ಏ
ಏ ಯಾವ ನೀ ಸರಿ ತಗ.
ಅಲ್ಲಿ ರೊಕ್ಕ ಬಿದ್ದಿದ್ದಿಲ್ಲ, ತಗೊಂಡಿನ ಇಲ್ಲ?
ಯಾವ ರೊಕ್ಕ? ಏ ಗೊತ್ತಿಲ್ಲ ಹೋಗು, ಗೊತ್ತಿಲ್ಲ ನನಗೆ.
ಏ
ಏ ಏ ಕೈ ಬಿಡ, ಕೈ ಏ ಕೈ ಸರಿ.
ಅಲ್ಲಿ ಏ ಅಲ್ಲಿ ರೊಕ್ಕ ಬಿದ್ದಿದ್ವು, ತಗೊಂಡಿನ ಇಲ್ಲ?
ಹಾಂ, ಎಷ್ಟು ಬಿದ್ದಿದ್ದು? ಎಷ್ಟು ಎಷ್ಟು ಬಿದ್ದಿದ್ದು?
ಹಾ ತಗೊಂಡಿನ ಇಲ್ಲ,
ಏ ಹೋಗ್ರಿ, ನಾ ಯಾರ ರೊಕ್ಕ ನೋಡಿಲ್ಲ, ಹೋಗ್ರಿ ನೀವು ನಡ್ರತ್ತ.
ಏ ಏ ಬಾಯ್
ಏ ನೀ ಕೈ ಬಿಡು ಮತ್ತಿನ್ನ.
ಏ ಬಾರೋ ಇಲ್ಲಿ.
ತಗೊಂಡಿಲ್ಲ ನೀ ರೊಕ್ಕ?
ಹಾಂ, ನಾ ತೊಗೊಂಡಿಲ್ರಿ. ಏ ಯಾರ್ರಿ ಹೋಗೊಂಬ್ರಿ ನೀವು ಹೊತ್ತಾಗ.
ಏ ಬಾಯ್
ಏ ನಂಗೆ ಗೊತ್ತಿಲ್ಲ, ಹೋಗ್ರಿ ಸುಮ್ಮನೆ ಹೋಗ್ರಿ.
ಏ ಏ
ಏ ನೀ ಬಿಡ್ತೀನಿ ಪಡ್ರಿ ನೋಡ್ಲಿ ನೀನು.
ಅಲ್ಲಿ ಅಲ್ಲಿ ರೊಕ್ಕ ಬಿದ್ದಿದ್ದು ತಗೊಂಡೇನಿಲ್ಲ?
ಇಲ್ರಿಪ್ಪ, ನಾ ಯಾಕೆ ತೊಗೊಳ್ರಿ ನಿಮ್ಮ ರೊಕ್ಕನ? ಹಾಂ, ಇಲ್ರಿಪ್ಪ, ನಾ ತೊಗೊಂಡಿಲ್ಲ.
ತಗೊಂಡಿಲ್ಲ, ಒಟ್ಟ ತಗೊಂಡಿಲ್ಲ.
ಏ ಇಲ್ಲ ಹೋಗ್ರಿ.
ಏ ಬಾಯ್ ನೀ ನೀ ಬಾಯ್.
ನಿಂದ್ರಿ ಇಲ್ಲಿ ಒಂದ್ ಎರಡು ನಿಮಿಷ.
ಹಾಂ
ಈಗ
ಯಪ್ಪ, ನಿಮ್ಮ ಅನ್ರಿ ರೊಕ್ಕ. ಏ ತೊಗೊಂಡಿಲ್ರಿ ನಾನು ನಾನು.
ಸರಳ ಕೊಡ. ಏ ಚೆಕ್ ಮಾಡ್ಲಿ ಒಂದು.
ಏ ತಡಿಯೋ, ಏ ನೀ ಯಾವ ಸರಿ.
ಏ
ಏ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ. ಏ ಸಿಕ್ಕವ, ಏ ಸಿಕ್ಕವ, ಅಲ್ಲಿ ಅಲ್ಲಿ ಬಿದ್ದಿದ್ದು ನಿಮ್ಮ ಅನ್ರಿ ಅವ.
ಹಾ ಕೊಡ.
ಏ ಹ್ಞೂಪ್ಪ, ಒಂದು ತೊಗೊಂತನ್ರಿ ಇದ್ರಾಗ, ಒಂದು ತೊಗೊಂತನ್ರಿ.
ಏ
ಏ ಏ
ಏ ಅಲ್ಲೇ.
ಏ ಅವ್ರೇ,
ಎಲ್ಲಿಂದ ಬರ್ತೀರಿ ಬರ?
ಏ ಹೊಡಿಬಿಡ.
ಹಾ
ಹುಡುಗ ಚಲೋ ಇದ್ ನಾವು ಕೊಡ್ಬೇಕಾಯ್ತು ನೋಡ್ರಿ ಅವಂಗ.
ಲೇ, ನನ್ಗ ಹುಡುಗ ಚಂದ ಇರೋದು ಮುಖ್ಯ ಅಲ್ಲ, ಒಳ್ಳೆ ಗುಣ ಇರೋದು ಮುಖ್ಯ.
ಹ್ಞೂ
ಬಾ
ಬರ್ರಿ ಹೋಗ್ ಬರ್ರಿ.
ಲೇ, ಅಲ್ಲಿ ಕಾರ್ ಗಾಡಿ ಅಂತ ಒಬ್ಬ ನಿಂತಾನ ನೋಡಿದಿನ?
ಹ್ಞೂ ಹ್ಞೂ ರೀ. ಹ್ಞೂ ಅವನ್ರಿ.
ಹಾ
ಏ ಅವ ದಪ್ಪ ಕಪ್ಪದನ್ರಿ ಪ, ಬ್ಯಾಡ್ರಿ ಅವ.
ನನಗೆ ನೋಡು, ದಪ್ಪ ಕಪ್ಪ ಮುಖ್ಯ ಅಲ್ಲ, ನನಗೇನೇ ಇದ್ರು ಒಳ್ಳೆ ಗುಣ ಮುಖ್ಯ. ನಡಿ ಹೋಗಿ ಕೇಳೋಣ ಏನಾಕೈತಿ ಆಗ್ಲಿ ಮುಂದೆ.
ಬರ್ರಿ ಒಂದು ಮಾತು ಕೇಳೋಣ ಬರ್ರಿ.
ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ತೊಗೊಂಡು ಬರ್ರಿ. ಹಾಂ ಓಕೆ, ಹೋಗಿ ಬರ್ರಿ.
ಹ್ಞೂ ಸರ್, ಆಯ್ತು ಸರ್, ಬರ್ತೇವೆ ಸರಿ ಸರ್.
ಹೋಗಿ, ನಮಸ್ಕಾರ ರೀ, ಹೇಳ್ರಿ.
ನಮಸ್ಕಾರ ರೀ. ಇದು ಕುಂದೋಳಕ್ಕೆ ಹೋಗೋ ರೂಟ್ ಇದ ಅಲ್ರಿ?
ಏನ್ಲಿಪ್ಪ ಆಗಲಿಲ್ಲ ಏನು ತಲೆ ಹಿಂಗೆ ಹೋಗ್ರಿ ಸರ, ಹಿಂಗೆ ಬರೋಬ್ಬರಿ ಐತೆ ನೋಡಿರಿ.
ಹಿಂಗ ಹೋಗ್ಬೋದಾ?
ಹಾಂ,
ಅವನೊಂದು ಸ್ವಲ್ಪ ನೋಡ್ತೀರ, ರೊಕ್ಕ ಕೆಡಿ ಬಂದಾನಲ್ಲಿ
ಹೌದಾ?
ಬ್ಯಾಗ್ ಒಂದು ಇಲ್ಲೇ ಇಡಬೇಕು. ಹಿಂಗೂ ಏನು ಮಾರ, ಆ ಇವತ್ತು ಚೈನಿ ಹತ್ತಗ ನಾಲ್ಕು ಮಾಡಿದ್ರೆ ಸಿಕ್ಕ ಬಿಟ್ಟು ರೊಕ್ಕ. ನಡಿಯ.
ತೊಗೊಂಡ ತೊಗೊಂಡ
ಏ ತೊಗೊಂಡ್ರಿ. ಹ್ಞೂ ರೀ.
ಸರ ಸರ ರೀ ರೀ ತಡ್ರಿ ಸರ, ತಡ್ರಿ ತಡ್ರಿ ತಡ್ರಿ.
ಏನಾತ?
ಇದು ಇಲ್ಲೇನಾರ ರೊಕ್ಕ ಬಿದ್ದಿದ್ದೇನಾರ ನೋಡಿದ್ರಿನ?
ಸಾವ್ಕಾರ
ಏ ಏನು ಏನು ಕಂಡೇ ಇಲ್ಲ ನಂಗೆ.
ಕಾಣ್ಲಿಲ್ಲ?
ಇಲ್ಲ ರೀ.
ಕಾಣಲಿಲ್ಲ ರೀ.
ಒಟ್ಟ ಕಾಣ್ಲಿಲ್ಲ ನಿಮ್ಗೆ?
ಇಲ್ಲ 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 ಬಿಟ್ರಿ,
ಒಟ್ಟ ಕಾಣ್ಲೇ ಇಲ್ಲ.
ಕಂಡಿಲ್ಲ ರೀ. ಒಂದು ಸಲ ಒಂದು ಕೊಡ್ಲಿ ಏನ್ರಿ ಮತ್ತೆ?
ಏ ಏ
ನಾ ಕೊಡ್ಲಿನ ರೀ?
ಬರ್ರಿ ನೀವು ಬರ್ರಿ,
ಬರ್ಲಿ ಒಂದು ನಿಮಿಷ. ಅಲ್ಲಿ ರೊಕ್ಕ ಬಿದ್ದಿತ್ತ ತಗೊಂಡಿರಿ, ರೊಕ್ಕ ಕೊಡ್ರಿ ಅದ್ ಮೊದ್ಲು.
ಕೊಟ್ಟು ಬಿಡ್ರಿ.
ಸರ್ ನಾ ಕಂಡೇ ಇಲ್ಲ ರೀ.
ರೊಕ್ಕ ಕೊಡ್ರಿ, ನಂಗೆ ಗೊತ್ತಿಲ್ಲ. ಇಲ್ಲೆಲ್ಲ ಇವ ರೊಕ್ಕ ಅಲ್ಲ, ಇವು ಯಾರು ಇವು ರೊಕ್ಕ?
ಹಾ ಇಲ್ಲದ ನೋಡ್ರಿ.
ಇವು ನನ್ನೂ ರೀ.
ಏ ಎಂತೆಂತಾರದಿರು ಮಾರ ಈ ಕಲಿಯುಗದಾಗ. ಹೇ
ಏನ್ರಿಪ್ಪ ಸಾವ್ಕಾರ ರೀ?
ಅಯ್ಯೋ ಅಯ್ಯೋ, ಜೀವ ಉಳಿತು ಹೋಪ. ಇವ ಗನ್ನ ತಂದಲ್ಲ ಹೋಪ. ಒಂದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಇರ್ಬೇಕದು. ನಡೀಪ ಹೋಗೋಣ.
ಅಲ್ಲ ರೀ, ಇಷ್ಟೆಲ್ಲ ಅಡ್ಡಾಡಿ ಬಂದ್ವಿ, ಒಬ್ರು ಒಬ್ಬ ಒಳ್ಳೆ ಹುಡುಗ ಸಿಗಾಕಟ್ಟಿಲ್ಲ.
ಹೌದ್ರಿ ಸಾವ್ಕಾರ.
ಹೇ ಭಾಳ ಬೇಜಾರಾಯ್ತು ನನಗೆ ಅನ್ಕೊಂಡು.
ಏ
ಅದು ಏನನ್ಲೆ ನಮ್ಮದು ಇವತ್ತು ಟೈಮ್ ಸರಿ ಇಲ್ಲ ನೋಡು.
ಹೌದ್ರಿ ಸಾವ್ಕಾರ.
ಹೇ
ಏ ಟೈಮ್ ಆತು
ಅಣ್ಣಾರ ಟೈಮ್ ಎಷ್ಟಾಗೈತೆ ರೀ?
ಟೈಮ್ ಉಲ್ಟಾ ಕಟ್ಕೊಂಡು ಒಂದು ಗಂಟೆ ಆತು.
ಇಲ್ರಿ.
ಒಂದಾಗೈತೇನು ರೀ?
ಹಾಂ
ಒಂದುವರೆಗೆ ಬಸ್ ಬರತ್ತೆ ರೀ ಇಲ್ಲೇ ಬೂದಿ ಆಳಕ್ಕೆ. ಊರಿಗೆ ಹೋಗ್ಬೇಕಾಗೈತೆ ರೀ ಅದ್ರ ಸಂಬಂಧ
ಅಲ್ಲೋ ಬಾಯ್ಲೆ,
ಹೇಳ್ರಿ.
ಏನು ಮಾಡ್ತಿ ಕೆಲಸ?
ನಾನು ಬಾಜು ಊರಿಗೆ ದುಡ್ಯಾಕೆ ಹೊಕ್ಕೇನಿ ರೀ.
ಹಾಂ
ಕಟ್ಗೆ ಒಡ್ದು ಕೊಡ್ತೇನೆ ರೀ, ಮತ್ತು ನೀರು ತಂದು ಕೊಡ್ತೇನೆ ರೀ. ಯಾಕಂದ್ರೆ ಮನ್ಯಾಗ ಅವ್ವಾರಿಗೆ ಆರಾಮಿಲ್ಲ ರೀ, ಔಷಧಿಗೆ ರೊಕ್ಕ ಇಲ್ಲಲ್ಲ ರೀ, ಅದಕ್ಕಾಗಿ ದುಡ್ಯಾಕೆ ಹೊಕ್ಕೇನಿ ರೀ.
ಹಾಂ ಹ್ಞೂ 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 ಹೌದಾ?
ಹ್ಞೂ ರೀ.
ಎಷ್ಟು ದುಡ್ತಿ ದಿನಕ್ಕೆ?
ಕೊಡ್ತಾರೆ ರೀ ಒಂದೊಂದು ಸಲ ಮೂವತ್ತು ರೂಪಾಯಿ ಕೊಡ್ತಾರೆ ರೀ, ನಲ್ವತ್ತು ರೂಪಾಯಿ ಕೊಡ್ತಾರೆ ರೀ. ಅಪ್ ಮತ್ತು ಅಪ್ಪಾರು ಸಣ್ಣ ವಯಸ್ಸಿಗೆ ಇದು ಆದ್ರೆ ಅದಕ್ಕಾಗಿ ರೀ.
ಹ್ಞೂ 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 ಏ ಬಾರ ಇದೆ ಹೊಂಟಲ್ಲ ಹಂಗೆ ಕುಂದ್ರ.
ಕುಂದ್ರ
ಭಾಳ ಬಡತನ ಪರಿಸ್ಥಿತಿ ಅಂದಂಗೆ ಆತು ಹಂಗಂದ್ರೆ.
ಹಾಂ ರೀ, ದುಡ್ಲಿಕ್ಕಂದ್ರೆ ಮನೆ ನಡೆಯಂಗಿಲ್ಲ ರೀ.
ಹಾಂ ಹಾಂ
ಏನು ಹಣೆ ಬರಹ ನಮ್ದು ಹಿಂಗೈತೆ ಏನು.
ಆಯ್ತಪ್ಪ. ಮತ್ತೆ ಯಾರ್ದ ಯಾರ್ಯಾರ ಹಣೆ ಬರ, ಯಾರ್ಯಾರ ದೇವ್ರು ಹೆಂಗೆ ಬರ್ದಿರ್ತಾನೆ ಹೇಳಕ್ಕಾಗಲ್ಲ. ತಗೋ ಒಂದು ಐದುನೂರು ರೂಪಾಯಿ ತಗೋ.
ಏ ಬ್ಯಾಡ್ರಿ,
ಏ ಇಟ್ಕೋ ಹೇಳ್ತಾನೆ,
ಇಟ್ಕೋರು ಸಾವ್ಕಾರ ದೊಡ್ಡ ಗುಣದಿಂದ ಕೊಡ ಅಂತ ಇಟ್ಕೋ, ಇಟ್ಕೊಂಡು ಹೋಗ, ಇಟ್ಕೊಂಡು ಹೋಗ
ಏ ಬ್ಯಾಡ್ರಿ ಅಣ್ಣ, ಬ್ಯಾಡ್ರಿ ಅಣ್ಣಾರ. ಬ್ಯಾ
ಇಟ್ಕೋ ಇಟ್ಕೋ
ಅಲ್ಲ ಇದು ಅಲ್ರಿ, ಇದು ನಾ
ಸುಖರ
ಇಟ್ಕೋ, ಇಲ್ಲ
ದುಡಿಲಾರ್ದೆ ಏನು ತೊಗೊಳೋದಿಲ್ಲ ರೀ. ಏನ್ರ
ಇಟ್ಕೋರಪ್ಪ.
ಇಟ್ಕೋ
ಏನ್ರಿ
ಹೋಗಿ ಮಾರಿ
ಇಟ್ಕೋ,
ಕೆಲಸ
ಸುಖಾರ, ಹೋಗಿ ಮಾರಿ.
ಏನಾಗಲ್ಲ.
ಅಲ್ಲ, ಏನ್ರ ಕೆಲ್ಸಾರ ಕೊಡ್ಬೇಕಿಲ್ಲ ರೀ ನನಗೆ.
ಎಲ್ಲಿ ತಗೋ ಇಟ್ಕೋ ಹೇಳ್ತಾನೆ. ಮತ್ತೆ ಭೇಟಿ ಆಗೋಣ.
ಎಷ್ಟು ಒಳ್ಳೆಯವ್ರು ಅದಾರ ನೋಡಿ.
ಅವ್ನೊಂದು ಸ್ವಲ್ಪ ನೋಡ್ಕೊಂತಿರ್ಲಿ, ಅದೊಂದು ಐದುನೂರದೊಂದು ಕಟ್ಟು ಹೋಗ್ದಂಗೆ.
ತೊಗೊಂಡಿಲ್ಲ. ಹೌದು
ಬ್ಯಾಡ ಅಂದರು ಐದುನೂರು ರೂಪಾಯಿ ಕೊಟ್ರು.
ಅಯ್ಯೋ ಪಾಪ. ಅಣ್ಣಾರ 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 ಸರ, ಅಲ್ಲಿ ಕುಂತಲ್ಲಿ ನಿಮ್ದು ಐನೂರು ನೋಟ್ ಇದೆ, ಇದು ಬಿದ್ದಿತ್ತು ನೋಡ್ರಿ. ನನಗೆ ಒಂದು ಕೊಟ್ಟಿದ್ರೆ ನೀವು, ಇದು ಬಿದ್ದಿತ್ತು ನೋಡ್ರಿ.
ಏ ನಂದು ಇರಕ್ಕಿಲ್ಲ ನೋಡು ಇದು.
ಏ ಇದು ನಿಮ್ದಾರಿ ಇದು, ಯಾಕಂದ್ರೆ ನಂದಂತ್ರಿ ಅಲ್ಲ ಇಲ್ರಿ ಇದು. ಯಾಕಂದ್ರೆ ಒಂದು ಹೊತ್ತಿನ ಕೂಳಿಗೂ ನಾನು ಅಲ್ಲಿ ಇಲ್ಲಿ ಕೆಲಸ ಮಾಡುವಂಥ ಪರಿಸ್ಥಿತಿ ಆಗ್ಯದ ಅಂಥದ್ರಾಗ ಇದು ನಮ್ಮದಲ್ರಿ.
ಏ ನನ್ನ ಕಡೆ ಇಲ್ಲೋ, ನನ್ನ ಕಡೆ ಐದ್ನೂರು ನೋಟ ಕಟ್ಟ ಇಲ್ಲ.
ಐದ್ನೂರು ನೋಟ ಇಲ್ಲ
ಇಲ್ಲ ಇಲ್ರಿ, ನಂದು ನನ್ನ ಹಂಗೆ ನಂದು ಅಲ್ರಿ ಇದು. ದುಡಿಲಾರ್ದ ನನ್ಗೆ ಒಂದು ರೂಪಾಯಿನ ಯಾವುದು ಬ್ಯಾಡ್ರಿ ನನ್ಗೆ. ಇದಂತ್ರಿ ನಂದು ಅಲ್ರಿ ಇದು. ನಂದು ಆಗೈತಂದ್ರೆ ನಾನು ಇದು ಮಾಡ್ತಿದ್ದಿಲ್ಲ ರೀ. ಇದು ಐನೂರು ರೂಪಾಯಿ ನೀವು ಕೊಟ್ಟು ಇಲ್ರಿ, ನನ್ಗೆ ದೇವ್ರು ನೋಡ್ತಿರ್ತಾನೆ ರೀ, ಯಾರು ನೋಡ್ಲಿಕ್ಕಂದ್ರು.
ಏ ಸಿಕ್ಕರೆ ಇಟ್ಕೊಂಬಿಡಕ್ ಬೇಡ ಸುಮ್ಮನೆ.
ಸೌಕಾರ. ಏ ಚಲೋ ಹಳ್ಯಾನ್ ಹುಡುಕಿದ್ ಬಿಡ್ರಿ ಅಂದ್ರು.
ಪ್ರಯತ್ನ ಪಟ್ಟಿದ್ದಕ್ಕೂ ಅವನವನ ಫಲ ಸಿಕ್ತಲೆ.
ಹೌದ್ರಿ, ಹೋಗೋ ಹೋಗೇ ಬಿಡಮ್ ನಡ್ರಿ ಅವ್ನ ಕಡೆ.
ಕರಿಲಿ ಅವನ್ನ, ಮಾತಾಡ್ಸೋಣಂತ ಅವನ್ನ
ಏ ತಮ್ಮ, ಏ ಏ ಏ ನಿಂದ್ರಿ, ಸಾವ್ಕಾರ ಏನ ಮಾತಾಡ ಅಂತಾರ.
ಕರ್ಲಿ ನಿಂದ್ರ ಸರ್.
ಯಾಕೆ ಇದು ಬೇಕನ್ರಿ?
ಏ ಇಲ್ಲ, ಸಾವ್ಕಾರ ಸಾವ್ಕಾರ ಮಾತಾಡ.
ಹೇ ಏನಿಲ್ಲ, ನೀನು ನನಗೆ ಭಾಳ ಇಷ್ಟ ಆದಿ, ಹಿಂಗಾಗಿ ನಾ ಒಂದು ನಿರ್ಧಾರಕ್ಕೆ ಬಂದನಿ.
ಹಾಂ ಹಾಂ
ಏನಿಲ್ಲ, ನನ್ನ ತಂಗಿನ ನೀನ ಮದುವೆ ಮಾಡ್ಕೋ.
ಹಾಂ ಏನಾರ ಸೊಕ್ಕರ್ ಏನು ಹೇಳತ್ತೀರಿ ನೀವು?
ಲೇ
ಏ
ಅಲ್ರಿ ನಂದು ಆಸ್ ಅಲ್ರಿ ನಂದು ಆಸ್ತಿ ಇಲ್ಲ, ನಾ ದುಡ್ಡು ಕೆಲಸ ಇಲ್ಲ ನನಗೆ.
ನಿನಗೆ ಏನು ಬೇಕು ಕೇಳ, ಇರಲಿ, ನನಗೆ ನಿನ್ನ ಗುಣ ಭಾಳ ಇಷ್ಟ ಆಗೈತಿ. ಏನಿಲ್ಲ, ಒಂದು ಕೆಲಸ ಮಾಡ,
ಸಾವ್ಕಾರ ಆಸ್ತಿ ನಿನಗಾಸ್ತಾರ ಅಷ್ಟು.
ನನಗೆ ಬ್ಯಾಡ್ರಿ
ನಂದು ಏನೇನು ಆಸ್ತಿ ಐತಿ ನನ್ನ ತಂಗಿನ ನೀನ ಮದುವೆ ಮಾಡ್ಕೋ. ನನಗೆ ಏನು ಬೇಡ, ಅಕ್ಕಿ ಚಂದಾಗಿದ್ರೆ ಸಾಕ.
ಅಲ್ರಿ, ನಂದು ಆಸ್ತಿ ಇಲ್ಲ, ನಂದು ಏನು ಕೆಲಸ ಇಲ್ಲ ನನ್ನ ಕೈ.
ಲೇ ನನ್ನ ಆಸ್ತಿ ಎಲ್ಲ ನಿನಗೆ ಹಚ್ಕೊಡ್ತಾನೆ. ನಾನು ಎಷ್ಟು ಹೊಲ ಅದಾವು, ಎಷ್ಟು ಕಾರ್ ಅದಾವು, ಎಷ್ಟು ಮನೆ ಅದಾವು, ಅವನ್ನೆಲ್ಲ ನಮ್ಮ ತಂಗಿ ಇರಲಿ ಇರಲಿ, ನಿನ್ನಂಥವನ್ನ ಹುಡ್ಕಾಕತ್ತಿದ್ದೆ.
ಏ ಇರ್ಲಿ ಇರ್ಲಿ.
ತಗೋ, ಒಂದು ಕೆಲಸ ಮಾಡ, ಇವತ್ತ ನಾಳೆ ನಾಳೆ ನಮ್ಮ ಮನೆ ಕಡೆ ಬಂದ ಏ ಇಟ್ಕೋರಿ, ಎಲ್ಲ ನಿಂದೈತಿ ಇನ್ಮ್ಯಾಗ, ಬಾ ಮನೆಗೆ ಹೋಗ್.
ಸೌಕರ್ ಸೌಕರ್ ಇವೆಲ್ಲ ಬ್ಯಾಡ ತಗೋರಿ. ನಮ್ಮ ಅವ್ರಿಗೆ ಔಷಧಿಗೆ ರೊಕ್ಕ ಕೊಡ್ತೀರಲ್ರಿ.
ಏ ಕೋಟಿ ಕೋಟಿ ಗಟ್ಲೆ ಐತಿ, ಎಲ್ಲ ನಿಂದ ಐತಿ. ನನ್ನ ತಂಗಿನೊಬ್ಬಕಿನ ಚಂದಾಗಿ ನೋಡ್ಕೋ. ನನ್ನ ತಂಗಿ ಬ್ಯಾಡ, ಇರ್ಲಿ
नहीं नहीं नहीं, नहीं साळुंखे, यहाँ कुछ तो गड़बड़ है, जरूर कोई ना कोई गड़बड़।
Flashback.
ಅಂತ ಹಳೆಯನ್ನ ಹುಡ್ಕಾಕಂತನ ಬಂದನ್ಲೇ. ಈಗ ಏನಿಲ್ಲ, ಒಂದು ಪರೀಕ್ಷೆ ಮಾಡುದಪ್ಪ. ಏನಪ್ಪ ಅಂತಂದ್ರ ಒಂದ್ ಎರಡು ಲಕ್ಷ ರೂಪಾಯಿ ತಂದನಿ, ಇಲ್ಲೇ ಒಗಿದಪ್ಪ. ಅದ ರೊಕ್ಕನ ಹೊಳ್ಳಿ ತೊಗೊಂಬಂದ ನನಗೆ ಕೊಟ್ಟ ಅವ, ಅವಂಗ ನನ್ನ ನಾ ನಮ್ಮ ತಂಗಿನ ಅವಂಗ ಕೊಟ್ಟು ಬಿಡ್ದ.
ಹ್ಞೂ
ಅಕಸ್ಮಾತ್ ಅವ ಏನಾರು ಕೊಡ್ಲಿಲ್ಲಪ್ಪ, ವಾ ತೊಗೊಂಡು ಹಂಗ ಇಟ್ಕೊಂಡು ಹೊಂಟ್ಬಿಟ್ಟ ಅಂತಂದ್ರ ಗೊತ್ತಾಗ್ತಿಲ್ಲ.
ಏ ಗೊತ್ತೈತ್ರಿ ಸೌಕಾರ.
ಹತ್ತು ಗಾಡಿ ಹತ್ತಿದ್ಯಾ?
ಹದಿನೆಂಟು ಸೌಕಾರ.
ಹಾಂ ಸರಿ.
ಲಲ್ಲ.